ರಾಜಸ್ಥಾನ ಆರ್ಟ್ ಮತ್ತು ಕ್ರಾಫ್ಟ್ ರವರ ಸಂಯೋಜನೆಯಲ್ಲಿ ರಾಜಸ್ಥಾನ ಆರ್ಟ್ ಹಾಗೂ ಕ್ರಾಫ್ಟ್ ವಿವಿಧ ಕರಕುಶಲ ವಸ್ತುಗಳ ಮಾರಾಟ ಮೇಳ ವುಡ್ಲ್ಯಾಂಡ್ಸ್ ಹೋಟೆಲ್ನಲ್ಲಿ ಆರಂಭಗೊಂಡಿದೆ.
ರಾಜಸ್ಥಾನ ಆರ್ಟ್ ಮತ್ತು ಕ್ರಾಫ್ಟ್ ರವರ ಸಂಯೋಜನೆಯಲ್ಲಿ ರಾಜಸ್ಥಾನ ಆರ್ಟ್ ಹಾಗೂ ಕ್ರಾಫ್ಟ್ ವಿವಿಧ ಕರಕುಶಲ ವಸ್ತುಗಳ ಹಾಗೂ ಕೈಮಗ್ಗ ಸೀರೆಗಳ ಹಾಗೂ ಆಭರಣಗಳು ಮತ್ತು ಕಲಾಕೃತಿಗಳ ಬೃಹತ್ ಪ್ರದರ್ಶನ ಮತ್ತು ಮಾರಾಟ ಮೇಳ ರಾಜಸ್ಥಾನಿ ಬೃಹತ್ ಮಾರಾಟ ಮೇಳ ಶನಿವಾರದಂದು ನಗರದ ಬಾನ್ಸ್ ಹಾಸ್ಟೆಲ್ ರಸ್ತೆಯ ಹೋಟೆಲ್ ವುಡ್ಲ್ಯಾಂಡ್ಸ್ನಲ್ಲಿ ಶುಭಾರಂಭಗೊಂಡಿತು. ಖ್ಯಾತ ನಟ, ನಿರ್ದೇಶಕ, ನಿರ್ಮಾಪಕ ತೆಲಿಕೆದ ಬೊಳ್ಳಿ ಡಾಕ್ಟರ್ ದೇವದಾಸ್ ಕಾಪಿಕಾಡ್ ಅವರು ದೀಪ ಪ್ರಜ್ವಲನೆಗೊಳಿಸುವ ಮೂಲಕ ಈ ಮೇಳವನ್ನು ಉದ್ಘಾಟಿಸಿದರು. ಬಳಿಕ ಮಾಧ್ಯಮದೊಂದಿಗೆ ಮಾತನಾಡಿದ ಅವರು, ರಾಜಸ್ಥಾನ, ಸಿಕ್ಕಿಂ, ಒರಿಸ್ಸಾ, ಕಾಶ್ಮೀರ ಸೇರಿದಂತೆ ವಿವಿಧ ರಾಜ್ಯಗಳ ಅನೇಕ ಮಂದಿ ಕುಶಲಕರ್ಮಿಗಳು ತಾವೇ ಸ್ವತಃ ತಯಾರಿಸಿದಂತಹ ಕೈಮಗ್ಗದ ಸೀರೆ, ಸಿಲ್ಕ್ ಸೀರೆಗಳು, ಆಭರಣಗಳು ಮತ್ತು ಕರಕುಶಲ ವಸ್ತುಗಳನ್ನು ಮಂಗಳೂರಿಗೆ ತಂದು ಇಲ್ಲಿ ಮಾರಾಟ ಮತ್ತು ಪ್ರದರ್ಶನವನ್ನು ಹಮ್ಮಿಕೊಂಡಿದ್ದಾರೆ. ಈ ಕುಶಲಕರ್ಮಿಗಳಿಗೆ ನಮ್ಮ ಕರಾವಳಿ ಜನತೆಯ ಬೆಂಬಲ ಉತ್ತಮವಾಗಿ ನೀಡುವ ಮೂಲಕ ಪ್ರೋ ಅವರನ್ನು ಪ್ರೋತ್ಸಾಹಿಸಬೇಕು ಎಂದು ಶುಭ ಹಾರೈಸಿದರು.
ಆ, ಇವತ್ತು ನಾನು ಆ, ರಾಜಸ್ಥಾನದ ಕರಕುಶಲ ವಸ್ತು ಪ್ರದರ್ಶನಗಳು, ಆ, ನಮ್ಮ ಎಲ್ಲ ನಮ್ಮ ದೇಶ ಒಂದು ಆ, ಒಂದು ಪ್ರಾಕೃತಿಕ ಲಕ್ಷಣ. ನಮ್ಮ ದೇಶ ಅಂದರೆ ಅದೊಂದು ಸ ಒಂದು ಸಾಂಸ್ಕೃತಿಕ ಒಂದು ಅನುಭವ ಅದು. ಆ, ಯಾವ ಯಾವ ರಾಜ್ಯದಲ್ಲಿ ಯಾವ ಯಾವ ಕರಕುಶಲ ವಸ್ತುಗಳು ತಯಾರಾಗ್ತದಂತ ಎಲ್ಲರಿಗೂ ಗೊತ್ತಿರುವುದಿಲ್ಲ. ಆದರೆ ಇಲ್ಲಿ ಬಂದು ಗೊತ್ತಾಯಿತು, ಇಲ್ಲಿ ಬಂದು ಗೊತ್ತಾಯಿತು. ಇನ್ನು ವುಡ್ಲ್ಯಾಂಡ್ಸ್ನಲ್ಲಿ ಇವತ್ತು ಅದರದ್ದೊಂದು ಪ್ರದರ್ಶನವನ್ನು ಇಟ್ಟಿದ್ದಾರೆ, ಮಾರಾಟಕ್ಕೆ ಇಟ್ಟಿದ್ದಾರೆ. ನನಗೆ ಭಾಳ ಆಶ್ಚರ್ಯ ಆಯಿತು ಅಂದರೆ ಮನೆಯಲ್ಲೇ ತಯಾರಿಸಿದಂಥ ವಸ್ತುಗಳೆಲ್ಲ, ಮನೆಯಲ್ಲಿ ಹೋಮ್ ಮೇಡ್ಸ್ ಎಲ್ಲ. ಅಂದರೆ ಅದು ಬಾಳ್ವಿಕೆ ಸಹ ಜಾಸ್ತಿ ಅದಕ್ಕೆ. ನಾನು ಗ್ರಾಹಕರಲ್ಲಿ ಹೇಳೋದು, ನಾನು ನೋಡಿದ್ದೇನೆ, ಕಣ್ಣಾರೆ ನೋಡಿದ್ದೇನೆ, ಅದಕ್ಕೆ ಬಾಳ್ವಿಕೆಯೂ ಜಾಸ್ತಿ. ಆಮೇಲೆ ಅದರ ಜೊತೆಗೆ ಐಟಮ್ಸ್ಗಳೆಲ್ಲ ಬಾಕಿ ಆ, ನಾವು ಎಲ್ಲ ಈಗ ನಾವು ಮಿಷನ್ನಲ್ಲೆಲ್ಲ ನೋಡ್ತಿದ್ದೀವಿ, ಅದಕ್ಕಿಂತ ಕೈಯಲ್ಲೇ ಮಾಡಿದಂಥ ವಸ್ತುಗಳು. ಇದೊಂದು ಒಳ್ಳೆಯ ವಿಷಯ ಅಂದರೆ ಒಂದು ಮನೆಯಲ್ಲಿ ಮಾಡಿದಂಥ ವಸ್ತುವಿಗೆ ಒಂದು ಆ, ಒಂದು ಬೆಲೆಯನ್ನು ಕೊಡುವ ಕೊಡುವ ಹಾಗೆ ನಾವು ಎಲ್ಲರೂ ಸೇರಿ ಅದನ್ನು ಒಂದು ರಕ್ಷಿಸುವಂಥ ಕೆಲಸ ಇವತ್ತು ಆಗ್ತಾ ಇದೆ. ಇದು ಬಹಳ ಸಂತೋಷ. ಅಂದರೆ ಮನೆಯಲ್ಲಿ ಮಾಡಿದ್ದನ್ನು ಮನೆಯಲ್ಲಿ ಉಳಿಯುವ ಉಳಿಲಿಕ್ಕೆ ಬಿಡುವುದಿಲ್ಲ, ಅವರು ಪಟ್ಟ ಶ್ರಮಕ್ಕೆ ತಕ್ಕ ಒಂದು ಪ್ರತಿಫಲ ಸಿಕ್ಕುವ ಹಾಗೆ ಆ, ಇಂಥ ವಸ್ತು ಪ್ರದರ್ಶನಗಳನ್ನು ಏರ್ಪಾಟು ಮಾಡಿದ್ದಾರೆ. ಇಲ್ಲಿ ನನಗೆ ಭಾಳ ಖುಷಿ ಆಯಿತು. ನಾನು ಎಲ್ಲ ರಾಜ್ಯಗಳ ವಿವಿಧ ಆ, ಮಳಿಗೆಗಳು ಇಲ್ಲಿ ಮಳಿಗೆ ಇದೆ ನೋಡಿ, ಎಲ್ಲ ಎಲ್ಲರೂ ಬನ್ನಿ ಮಾತ್ರ.
ಮುಖ್ಯ ಅತಿಥಿಯಾಗಿ ಪಾಲ್ಗೊಂಡಿದ್ದ ನಗರದ ವುಡ್ಲ್ಯಾಂಡ್ಸ್ ಹೋಟೆಲ್ ಮಾಲಕರಾದ ಶ್ರೀ ವೈ ರಮೇಶ್ ಭಟ್ ಅವರು ಮೇಳಕ್ಕೆ ಶುಭ ಹಾರೈಸಿದರು.